ಬಂಧುಗಳೇ, ಇವತ್ತ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯಿಂದ ಹುಬ್ಬಳ್ಳಿ ತಾಲೂಕಾ ಪಾಲಿಕೊಪ್ಪ ಗ್ರಾಮದಲ್ಲಿ ಒಂದು ಪೂರ್ವಭಾವಿಯ ಸಭೆಯ ನಿಮಿತ್ತ ಆಗಮಿಸಿದ್ವಿ. ಹಲವಾರು ಬಾರಿ ನಾವು ಇಲ್ಲೇ ಸಭೆಗಳನ್ನು ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಗ್ರಾಮದ ಮತ್ತು ನಮ್ಮ ದಲಿತ ಜನಾಂಗವನ್ನು ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಭಾಗಿಯಾಗಿದ್ದಾರೆ. ಮತ್ತು ಇವತ್ತು ಕೂಡ ಒಂದು ಸಭೆಯನ್ನು ಮಾಡುವ ನಿಮಿತ್ತ ಬಂದಂಥ ಸಂದರ್ಭದಲ್ಲಿ ನನ್ನ ಕುಲದ ಹಿರಿಯರಾದ ಶಿವಪ್ಪ ಕರಿಯಪ್ಪ ಮಾದರ್ ಇವರ ಬಾಲ್ಯ ವ್ಯವಸ್ಥೆಯನ್ನು ಮತ್ತು ಅವರು ಉಂಡಂಥ ನೋವು, ದುಃಖ, ದುಮ್ಮಾನಗಳನ್ನು ನಾನು ಅವ್ರ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ನನ್ನ ವಿವೇಚನೆಗೆ ತಕ್ಕಂಗೆ ಒಂದು ಕವನವನ್ನು ರಚನೆ ಮಾಡಿದ್ದೀನಿ. ಆ ಕವನವನ್ನು ಈ ಸಂದರ್ಭದಲ್ಲಿ ನನ್ನೆಲ್ಲ ಬಾಂಧವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬದುಕಿನ ಬವಣೆಗೆ, ತಂಡಿಯ ಒದಕಿಗೆ ದನದ ಚರ್ಮವ ಒದಸಿಕೊಂಡು ಮಲಗಿದವರು. ಹಸಿವಿನ ಹಂದರಕ್ಕೆ ದುಡಿದ ಸೆಗಣಿಯ ಕೈಯಲ್ಲಿ ರೊಟ್ಟಿಯನ್ನು ತಿಂದವರು. ಜೀವನಕ್ಕೆ ತಂದೆ ತಾಯಿಯ ಗೌಡರ ಮನೆಗೆ ಜೀತ ಇಟ್ಟರು, ಜೀತ ಇದ್ದವರು ನಾವು. ನಮ್ಮೂರ ಗೌಡರು, ನಮ್ಮ ಓಣಿಯ ಕೇರಿಯ ಹಿರಿಯರು ಅವರು. ಅವರು ಹೇಳಿದರೆ ದೇವರು ಹೇಳಿದಂತೆ. ನಮ್ಮ ಮದುವೆ ದಿಬ್ಬಣಕ್ಕೆ ಬಂದವರು. ರತ್ನಗಂಬಳಿಯ ಹಾಸಿ ಗದ್ದಿಗೆ ಮಾಡಿದವರು ನಾವು. ಉಣಲಿಲ್ಲ, ನೀರು ಕುಡಿಯಲಿಲ್ಲ, ಎಲೆ ಅಡಿಕೆ ತಿಂದು ಹೋದವರು. ಮಾದರ ಮದುವೆಗೆ ಹೋದೆವು, ಎಲೆ ಅಡಿಕೆ ತಿಂದೆವು, 2 ರೂಪಾಯಿ ಆಯರ ಮಾಡಿ ಬಂದೆವು. ಒಲೆಯರ ಊಟ ಮಾಡಲಿಲ್ಲ, ಒಲೆಯರ ನೀರು ಕುಡಿಯಲಿಲ್ಲ, ಮುಟ್ಟಿದರೆ ಕೆಟ್ಟೆವು ನಾವು ಎಂದವರು. ದಲಿತರನ್ನು ದುಡಿಸಿ ಹೊಲಮನೆಯ ಮಾಡಿಕೊಂಡವರು. ತಂಡಿ ತಡೆಯಲಿಲ್ಲ, ಸೊಳ್ಳೆ ಮಲಗಲು ಬಿಡಲಿಲ್ಲ. ತಂಡಿ ತಡೆಯಲಿಲ್ಲ, ಸೊಳ್ಳೆ ಮಲಗಲು ಬಿಡಲಿಲ್ಲ. ತಂಡಿ ಜೀವ ಹಿಂಡಿತ್ತು, ಸೊಳ್ಳೆ ರಕ್ತ ಹೀರಿತ್ತು, ಆದರೂ ಬದುಕುವುದು ಬಿಡಲಿಲ್ಲ. ಜೈ ಭೀಮ್.